ಜಮೀನಿನಲ್ಲಿ ಕೆಲಸ ಮಾಡ್ತಿದ್ದ ದಂಪತಿ ಮೇಲೆ ಎರಡು ಕರಡಿ ದಾಳಿ ನಡೆಸಿ ರೈತನ ಕಾಲು ತುಂಡು ತುಂಡು ಮಾಡಿದ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಾನಾ ಗ್ರಾಮದಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಾನಾ ಗ್ರಾಮದ ಜಮೀನಿನಲ್ಲಿ ಸಕಾರಾಮ್ ಮಹಾದೇವ್ ಗಾಂವ್ಕರ್ ಅರವತ್ಮೂರು ವರ್ಷ ಈತನಿಗೆ ಗಾಯಗೊಳಿಸಿದೆ. ಕೆಲಸ ಮಾಡ್ತಿದ್ದಾಗ ಎರಡು ಕರಡಿಗಳಿಂದ ದಾಳಿ, ದಂಪತಿಗಳ ಮೇಲೆ ದಾಳಿ ನಡೆಸಲಾಗಿದೆ. ಕರಡಿ ದಾಳಿಯಲ್ಲಿ ಸಕಾರಾಮ್ ಮಹಾದೇವ್ ಗಾಂವ್ಕರ್ ಅರವತ್ಮೂರು ವರ್ಷ ಗಂಭೀರವಾಗಿ ಗಾಯಗೊಂಡಿದ್ದು, ಆತನ ಎರಡೂ ಕಾಲುಗಳನ್ನ ಕರಡಿಗಳು ತುಂಡು ತುಂಡಾಗಿಸಿವೆ. ಇನ್ನು ಎರಡು ಕರಡಿಗಳ ಏಕಾಏಕಿ ದಾಳಿಗೆ ಮರವೇರಿ ವೃದ್ಧನ ಪತ್ನಿ ಪ್ರಾಣ ಉಳಿಸಿಕೊಂಡಿದ್ದಾಳೆ. ತನ್ನ ಪತಿ ಕಾಣದಾದಾಗ ಹುಡುಕಾಟ ನಡೆಸಿದ್ದಾಳೆ. ಆಗ ಪತಿಯ ಅವಸ್ಥೆ ಕಂಡು ಹೌಹಾರಿದ್ದಾಳೆ. ತೀವ್ರ ಗಂಭೀರವಾಗಿ ಗಾಯಗೊಂಡ ಸಕಾರಾಮನನ್ನ ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಇನ್ನು ಆಸ್ಪತ್ರೆಯ ವೈದ್ಯರು ಕರಡಿ ದಾಳಿಯಲ್ಲಿ ಗಾಯಗೊಂಡ ವೃದ್ಧನಿಗೆ ಚಿಕಿತ್ಸೆ ನೀಡಲಾಗುತ್ತಿದ್ದು, ಸದ್ಯ ರಕ್ತಸ್ರಾವ ನಿಂತಿದೆ, ಶಸ್ತ್ರಚಿಕಿತ್ಸೆ ನೀಡಬೇಕಿದೆ ಎಂದರು. ಒಟ್ಟಾರೆ ಕರಡಿ ದಾಳಿಯಲ್ಲಿ ವೃದ್ಧ ದಂಪತಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ವೃದ್ಧನಿಗೆ ಗಂಭೀರ ಗಾಯವಾಗಿದೆ.
ಸರ್,
ಏನಾಗೈತ್ರಿ ಏನ್ ಏನಾಗೈತೆ ಸರ್?
ಇವ್ರಿಗೆ ಕರಡಿ ಇವ್ರ ಮೇಲೆ ದಾಳಿ ಮಾಡಿದ್ರಿ. ಇವ್ರ ಊರು ಕನ್ಕುಂಬಿ, ಖಾನಾಪುರ ತಾಲೂಕಿನ ಕನ್ಕುಂಬಿ ಆಮೇಲೆ ಚೋರ್ಲಾ ಆ, ನಡುವೆ ಒಂದು ಮಾನ್ ಅಂತೇಳಿ ಒಂದು ಊರಿದೆ ರೀ. ಒಳಗಡೆ ಅದು ಐದು ಕಿಲೋಮೀಟರ್ ಊರು. ಆಮೇಲೆ ಈ ಆ, ಅಜ್ಜನ ಹೆಸರು ಆ, ಸಖಾರಾಮ್ ಮಹಾದೇವ್ ಗಾವ್ಕರ್, ವಯಸ್ಸು ಅರವತ್ಮೂರು. ಈ ಅಜ್ಜ ಏನ್ ಮಾಡ್ಯಾನ್ರಿ, ಅವನ ಹೊಲ ಆ, ಮೂರುವರೆ ನಾಲ್ಕು ಕಿಲೋಮೀಟರ್ ಒಳಗಡೆ ಇದೆ ರೀ. ಅಲ್ಲಿ ಇವ ದನಗಳು ಮೇಯ್ಸೋದಕ್ಕಾಗಿ ಹೊಲದಲ್ಲಿ ಕೆಲಸ ಮಾಡೋದಕ್ಕಾಗಿ ಇವ ಅಲ್ಲೇ ಹೊಂಟಾನ್ರಿ. ಹೋಗುವಾಗ ಏನಾಗೈತ್ರಿ, ಎರಡು ಕರಡಿಗಳು ಇವನ್ ಮೇಲೆ ಅಕಸ್ಮಾತ್ವಾಗಿ ಆಕಸ್ಮಿಕವಾಗಿ ದಾಳಿ ಮಾಡ್ಯಾವ್ರಿ. ಆಮೇಲೆ ಇವನ್ ಜೊತೆ ಇವನ್ ಹೆಂಡತಿ ಅಮ್ಮ ಒಬ್ಬಾಕಿ ಇವನ್ ಜೊತೆನೆ ಊಟ ತಗೊಂಡ್ ಬರ್ತಾ ಇದ್ದಳು. ಅವಳು ಏನ್ ಮಾಡ್ಯಾಳ, ಇವನ್ ನೋಡಿ ಆಮೇಲೆ ಅವಳು ಹಿಂದ್ ಬರೋದಕ್ಕಾಗಿ ಇವೇನೇನ್ ಹೇಳ್ಯಾನ ಆಮೇಲೆ ರೀ, ಇಲ್ರಿ ನೀ ಗಿಡದ ಮೇಲೆ ಹತ್ತಿ ಕುತ್ಕೋ ಅಂತ ಹೇಳಿದಾನ. ಆಮೇಲೆ ಇವನ್ ಕರಡಿ ಇವನ್ ಕಾಲಲ್ಲಿ ಬಾಯಲ್ಲಿ ಕಾಲ್ ಹಿಡಿದು ಕಾಲು ಮುರಿದ ಮೇಲೆ ಇವನ್ ಚೀರಿದ ಮೇಲೆ ಆಮೇಲೆ ಇವನ್ ಅದು ಕರಡಿ ಬಿಟ್ಟು ಹೋಗಿದೆ. ಈಗ ಕಾಲಿನ ಉಪಚಾರ ನಡೀತಾ ಇದೆ, ಒಳ್ಳೇದಾಗ್ತದ್ರಿ.
ಹ್ಮ್.
ಒಂದ್ ತಿಂಗಳ ತನಕ ವಿಶ್ರಾಂತಿ ತಗೋತಾನೆ. ಇಲ್ಲೊಂದು ನಾಲ್ಕೈದು ದಿವ್ಸ ನಾವು ನಮ್ಮ ಆಸ್ಪತ್ರೆಯಲ್ಲಿ ಇಟ್ಕೋತೀವ್ರಿ. ಆಮೇಲೆ ಆರಾಮಾದ ಮೇಲೆ ಕಳ್ಸಿಕೊಡ್ತೀವಿ.
ಭಾಳ ಮೇಜರ್ ಆಗೈತೇನ್ರಿ ಕಾಲು?
ಹೌದು, ಮೇಜರ್ ಆಗೈತೆ ಅಂತಂದ್ರೆ ಕಾಲು ಉಳಿಸೋದಕ್ಕಾಗಿ ಪ್ರಯತ್ನ ಮಾತ್ರ ಮಾಡ್ತೀವ್ರಿ.
ಪೂರಾ ಕಟ್ ಆಗೈತಿ ಕಾಲು. ಹ್ಮ್.
ಆದ್ರ ಅದು ಆಗ್ಲಿಲ್ಲ ಅಂತಂದ್ರ ಮೊಣಕಾಲದ ಕೆಳಗಡೆ ಕಾಲ್ ತೆಗೆಯುವಂತ ಸಂಭವನೂ ಇದೆ.
ಹ್ಮ್.
ಆದಷ್ಟು ಮ್ಯಾಕ್ಸಿಮಮ್ ತೊಂಬತ್ ಪರ್ಸೆಂಟ್ ತನಕ ಅಂತೂ ಕಾಲು ಉಳಿಯೋದಿಲ್ಲ.
ಹಾಂ ಹಾಂ.
ಆದ್ರೂ ನಮ್ಮ ಹಾಸ್ಪಿಟಲ್ದವರೆಲ್ಲ ನಮ್ಮ ಆಸ್ಪತ್ರೆ ಪ್ರಯತ್ನ ಮಾಡ್ತಾ ಇದೀವ್ರಿ. ಅದನ್ನ ನೋಡೋಣ, ಪ್ರಯತ್ನ ಮಾಡಿ.
ಎಷ್ಟು ಕರಡಿ ದಾಳಿ ಮಾಡ್ಯಾವಂತ?
ಎರಡು ಕ ಎರಡು ಕಾಡಿ ಕರಡಿ ದಾಳಿ ಮಾಡಿ, ಒಂದೇ ಸಲ ಎರಡು ಕರಡಿ ದಾಳಿ ಮಾಡ್ಯಾರ.
ಅಟ್ ಎ ಟೈಮ್ ಒಮ್ಮೆ? ಎಷ್ಟು ಜನ ಇದ್ರಂತ್ರಿ ಇವ್ರು?
ಇವ್ರು ಇಬ್ರು ಇದ್ರಿ, ಇವ್ ಅಜ್ಜ ಒಬ್ಬ ಮತ್ತ ಅಮ್ಮ ಒಬ್ಬಾಕಿರಿ, ಇವನ್ ಹೆಂಡ್ತಿರಿ.
ಹಾಂ ಹಾಂ. ಅವ್ರ ಗಿಡದಾಗ ಕುಂತ ಅಂತ ಬಚಾವಾಗ್ಯಾರ.
ಅವ್ರ ಗಿಡದಾಗ ಕುಂತ ಮೇಲೆ ಆಮೇಲೆ ಅಮ್ಮನ ಬಿಟ್ಟಾರ ಬಿಟ್ಟಾವ್ರಿ ಅವ್ ಕರಡಿ.
ಹಾಂ, ಇವ್ರದ್ದೊಬ್ರಿಗೆ ಹಿಡ್ದೈತಿ.
ಇವ್ರಿಗೊಬ್ಬರಿಗೆ ಹಿಡ್ದೈತ್ರಿ, ಇವ್ರ ಕಾಲ್ ಮುರಿದೈತ್ರಿ. ಆಮೇಲೆ ಕಾಲ್ ಉಳಿತೈತೆ ಇಲ್ಲೋ ಪ್ರಯತ್ನ ಮಾತ್ರ ಮಾಡ್ತಾ ಇದೀರಿ. ಆಗ್ಲಿಲ್ಲ ಅಂದ್ರೆ ಅದ್ ಮೊಣಕಾಲ್ ಕೆಳಗಡೆ ಕಾಲ್ ತೆಗಿಬೇಕಾಗ್ತದೆ. ಹಾ
ಹ್ಮ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೀರೇಶ್ ಬಸಯ್ಯ ಹಿರೇಮಠ.
महादेव गावकर.
वय?
वय सिक्स्टी फाय.
कोणतं गाव?
कणकुंबीच्या पुढं मान नगरवाडी, मानगाव, तालुका खानापूर, जिल्हा बेळगाव.
मान नगरवाडी, हा, आणि
मुक्काम मान, पोस्ट कणकुंबी.
हा, आणि काय करायला गेलेलं तिकडं?
तिकडं गुरं घेऊन गेलो होतो.
गुरं घेऊन.
होय.
आणि मग शेती पण तिकडच आहे.
शेकडी ते शेती तिकडंच आहे.
मग काय झालं, हे कसं झालं?
मग तिकडनं ती दोन aswal धावून आली माझ्यावरती.
हा.
माझ्यावरती धावून आल्यावर बायको पाठीमागं होती.
हा.
मग पळायला गेल्याबरोबर मी एका झाडावर चढलो.
हा.
झाडावर चढल्याबरोबर ते पाय खाली ओढला आणि ती ओरडली आणि बाजूला गेली आणि दुसऱ्या झाडावरती जाऊन चढली.
हा. हा.
बायको आहे की तिथं आता.
होय.
हा, इथं इथं आलंय बघा.
हा. हा.
आणि मी मग दोघांचं युद्ध, माझ्यावर कोयता होता आकड्यामध्ये, कोयता होता, त्या कोयता घेऊन एक पाय वरती घालायला म्हणजे पाय तोडून घेतला माझा ते वरती, आणि चान्स नाही मला जायला.
हा. होय. मग ते अस्वल गेले काय?
ना, ऐकून तरी घ्या.
हा.
मग ते सगळं चिंधडं केलं पायाचं आणि दुसरं काही डोळे दिलो नाही, हात दिलो नाही, पाय दिला नाही आणि.